So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಬಂದು ಶುಕ್ರವಾರ ನೈಟ್ ಆಫೀಸಿಂದ ಇವಾಗ ತಾನೇ ಜಸ್ಟ್ ಬಂದಿದ್ದೀನಿ. ಚಿಕನ್ ಬಿರಿಯಾನಿ ಮಾಡೋಣ ಅಂತ. ಸೊ ಇವತ್ತಿನ ನನ್ನ ನೈಟ್ Routine ಹೇಗಿರುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಚಿಕನ್ ಬಿರಿಯಾನಿ ಮತ್ತು ಗ್ರೇವಿ ಮಾಡೋಣ ಅಂತ ಇದ್ದೀನಿ. ಸೊ ಅದಕ್ಕೆಲ್ಲ ಐಟಮ್ಸ್ ಎಲ್ಲ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ಏನೇನು ತೊಗೊಂಬಂದಿದ್ದೀನಿ ಅಂತ. ಬನ್ನಿ ವ್ಲಾಗ್ನ ಶುರು ಮಾಡೋಣ. ಸೊ ಆನ್ the way ಬರ್ಬೇಕಾದ್ರೇ ಚಿಕನ್ನು ತೊಗೊಂಡು ಬಂದಿದ್ದೀನಿ. ಸೌತೆಕಾಯಿ ಮತ್ತು ಪುದೀನ ಇರಲಿಲ್ಲ, ಸೊ ಪುದೀನನೂ ತೊಗೊಂಬಂದೆ ಆನ್ the way ಬರ್ಬೇಕಾರೆ. ಅಲ್ಲಿ ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ ಮತ್ತು ನಿಂಬೆಹಣ್ಣು. ಅದಾದ ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ, ಇದಿಷ್ಟು ಐಟಮ್ಸ್ ತೊಗೊಂಬಂದಿದ್ದೀನಿ, ಇರಲಿಲ್ಲ. ಸೊ ಬಿರಿಯಾನಿನ ಪ್ರಿಪೇರ್ ಮಾಡ್ಕೊಳ್ಳೋಣ ಬನ್ನಿ. ನಾನು ಯಾವ ರೀತಿ ಪ್ರಿಪೇರ್ ಮಾಡ್ತೀನಿ ಏನು ಅಂತ ಹೇಳಿ ತೋರಿಸ್ತೀನಿ. ಏಯ್ ಬಿಡ್ಸೋಗು, ನೀನು ಬಿಡ್ಸೋಗು, ಅಲ್ಲಿ ಕೊತ್ತಂಬರಿ ಬಿಡ್ಸೋಗು, ಇವೆಲ್ಲ ಆಗಲ್ಲ, ಬರೀಲಿ. ಏ ಸೂಸು, ಇವಾಗಿಲ್ಲಿ ಚಿಕನ್ ಬಿರಿಯಾನಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಚಿಕನ್ ತೊಳೆದಿದ್ದೀನಿ. ಗ್ರೇವಿ ಒಂದು ಸ್ವಲ್ಪ, ಬಿರಿಯಾನಿಗೆ ಒಂದು ಸ್ವಲ್ಪ. ಇಲ್ಲಿ ಪೌಡರ್ಸು, ಉಪ್ಪು, ಅರಿಶಿನ, ಧನಿಯಾ ಪೌಡರು, ಚಿಲ್ಲಿ ಪೌಡರು ಮತ್ತು ಗರಂ ಮಸಾಲ, ಒಂದು ನಿಂಬೆಹಣ್ಣು ಮತ್ತು ಪಲಾವ್ ಸಾಮಾನು ಮತ್ತು ಒಂದು ಸ್ವಲ್ಪ ಮೊಸರು. ಇಷ್ಟು ಐಟಮ್ಸು ಚಿಕನ್ ಬಿರಿಯಾನಿಗೆ. ಇವಾಗ ಇದಕ್ಕೆ ಸ್ವಲ್ಪ ಪಲಾವ್ ಸಾಮಾನು, ಎಣ್ಣೆ ಕಾದಿದೆ, ಪಲಾವ್ ಸಾಮಾನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಒಂಚೂರು ಫ್ರೈ ಮಾಡ್ಕೊಬೇಕು ನೋಡಿ ಇಷ್ಟು. ಇವಾಗ ಇದಕ್ಕೆ ಸ್ವಲ್ಪ ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಇದು ಟೈಮ್ ಹಿಡಿಯುತ್ತೆ ನೋಡಿ. ಇವಾಗ ಇದು ಈ ಥರ ಫ್ರೈ ಆಗಬೇಕು. ಈ ಥರ ಇಲ್ಲಿ ಒಂದೊಂದು ಬ್ರೌನ್ ಕಲರ್ ಆಗಿದೆಯಲ್ಲ ಆ ಥರ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ರುಬ್ಕೊಂಡಿರೋದಷ್ಟು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಮಿಕ್ಸ್ ಮಾಡ್ಕೊಬೇಕು.
ಇವಾಗ ಇದಕ್ಕೆ ಮಸಾಲೆ ಪುಡಿಗಳು ಮಸಾಲೆ ಪುಡಿ ಹಾಕ್ಕೊಂಡು ಒಂದೆರಡು ನಿಮಿಷ ಹುರ್ಕೋಬೇಕು. ಆಮೇಲೆ ಇದಕ್ಕೆ ಟೊಮೆಟೊ ಹಾಕ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಮಸಾಲೆ ಪುಡಿಗಳು ಫ್ರೈ ಆದಮೇಲೆ ಟೊಮೆಟೊ ನಾನು ಮೂರು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕ್ಕೊಂಡು ಇದು ಸ್ವಲ್ಪ ಚೆನ್ನಾಗಿ ನೀರು ಬಿಟ್ಕೊಳೋ ತನಕ, ಅಂದರೆ ಇದೆಲ್ಲ ಫುಲ್ ಸ್ಮ್ಯಾಶ್ ಆಗಬೇಕು, ಅಲ್ಲಿ ತನಕ ಇದು ಬಿಟ್ಕೋಬೇಕು. ಆಮೇಲೆ ಇದಕ್ಕೆ ಚಿಕನ್ ಹಾಕ್ಕೋಬೇಕು. ಇವಾಗ ಇದಕ್ಕೆ ಚಿಕನ್ನು ಚಿಕನ್ನು ಸ್ವಲ್ಪ ಇದ್ರಲ್ಲಿ ಫ್ರೈ ಆಗಲಿ. ಚಿಕನ್ ಪೀಸಸ್ ಕಮ್ಮಿ ತೊಗೊಂಡಿದ್ದೀನಿ ನಾನು, ಬಿರಿಯಾನಿಗೆ ಬೇಡ ಗ್ರೇವಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇವಾಗ ಇದೊಂದು ಸ್ವಲ್ಪ ಎಲ್ಲ ಮಸಾಲ ಜೊತೆ ಫ್ರೈ ಆಗಬೇಕು. ಇವಾಗ ಚಿಕನ್ ಹಾಕಾದ್ಮೇಲೆ ಸ್ವಲ್ಪ ಮೊಸರು, ಯಾಕಂದರೆ ಟೊಮೆಟೊನೂ ಹಾಕ್ಕೊಂಡಿದ್ದೀವಿ, ನೋಡಿಕೊಂಡು ಸ್ವಲ್ಪ ಮೊಸರು ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಈ ಥರ. ಇವಾಗ ನೋಡಿ ಇದು ಈ ಇವಾಗ ಈ ಥರ ಇದು ಗೊಜ್ಜು ಥರ ಆಗಿರಬೇಕು. ಈ ಸ್ಟೇಜಲ್ಲಿ ಇವಾಗ ಕೊತ್ತಂಬರಿ ಪುದೀನ ಎರಡು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿರೋದು ಎರಡು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಚಿಕನ್ನು ಇದರಲ್ಲೇ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಬೆಂದರೆ ಆಮೇಲೆ ನಾವು ಅಕ್ಕಿ ಹಾಕಿದಾಗ ಚೆನ್ನಾಗಿ ಬೇಯುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ಇದು ಈ ಥರ ಎಣ್ಣೆ ಬಿಟ್ಕೋಬೇಕು ಫ್ರೈ ಆಗಿ ಚೆನ್ನಾಗಿ. ಇವಾಗ ಈ ಸ್ಟೇಜಲ್ಲಿ ನಾವು ಅಕ್ಕಿ ಅಳತೆಗೆ ಎಷ್ಟು ತೊಗೊಂಡಿರ್ತೀವಲ್ಲ ಅಷ್ಟು ನೀರು ಹಾಕ್ಕೊಳೋದು. ಇವ ಇವಾಗ ಇದಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ಇದು ಕುದಿಬೇಕು ಚೆನ್ನಾಗಿ. ಇದು ಹುಳಿ ನೋಡ್ಕೊಂಡು ಹಾಕ್ಕೊತೀನಿ, ಯಾಕಂದರೆ ಟೊಮೆಟೊ ಮೊಸರು ಹಾಕ್ಕೊಂಡಿದ್ದೀನಲ್ವ, ನಿಂಬೆಹಣ್ಣು ಬೇಕಾ ಏನು ಅಂತ ಅಂದ್ಬಿಟ್ಟು ನೋಡ್ಕೊಂಡು ಹಾಕ್ಕೊತೀನಿ. ಇದು ಇವಾಗ ಚೆನ್ನಾಗಿ ಕುದಿಬೇಕು. ಇಲ್ಲಿ ಬೇರೆ ರಾಗಿ ಹಿಟ್ಟು ಎಲ್ಲ ಬೀಸಿಸ್ಕೊಂಬಂದಿದ್ರಲ್ಲ, ಎಲ್ಲನೂ ಹಾಗೆ ಹಾರಕ್ಕೆ ಇಟ್ಟಿದ್ದಾರೆ, ಬಿಸಿ ಇತ್ತಲ್ಲ ಅಂತಂದ್ಬಿಟ್ಟು. ಇನ್ನು ಬಿರಿಯಾನಿನೇ ರೆಡಿ ಆಗಿಲ್ಲ, ಆಲ್ರೆಡಿ ಮೊಸರು ಬಜ್ಜಿ ರೆಡಿ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ. ಬೇಗ ಏನಾದ್ರು ಆಗಲಿ ಅಂತಂದ್ಬಿಟ್ಟು ಮೊಸರು ಬಜ್ಜಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಈ ಕಡೆ ಇನ್ನೂ ಈ ಕಡೆ ಗ್ರೇವಿನೂ ಮಾಡ್ಕೊಂಡಿಲ್ಲ, ತೊಳೆದು ಇಟ್ಕೊಂಡಿದ್ದೀನಿ ಚಿಕನ್ನ. ಏನು ಮಾಡ್ಕೊಳೋದು ಗ್ರೇವಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ, ನೋಡಬೇಕು.
ಇವಾಗ ಇದಕ್ಕೆ ಇವಾಗ ಇದಕ್ಕೆ ಅಕ್ಕಿ ಎಲ್ಲ ಹಾಕಿದ್ದೀನಿ. ಇದು ಜೋರ ಉರಿನಲ್ಲೇ ಸ್ವಲ್ಪ ಒಂದು ಫೈವ್ ಟೆನ್ ಮಿನಿಟ್ಸ್ ಬೆಂದರೆ ಆಮೇಲೆ ಸಣ್ಣ ಉರಿ ಮಾಡಿಬಿಟ್ಟು ಕ್ಲೋಸ್ ಮಾಡ್ತೀನಿ. ಇದೊಂದು ಸ್ವಲ್ಪ ಕುದಿಬೇಕು. ಇವಾಗ ಇದು ಒಂದು ಸ್ವಲ್ಪ ಒಂದು ಐದು ನಿಮಿಷ ಇಟ್ಕೊಂಡಿದ್ದೆ ನೋಡಿ. ಈ ಥರ ರೈಸ್ ಇದಾಗಿರುತ್ತೆ ಒಂದು ಟ್ವೆಂಟಿ ಪರ್ಸೆಂಟು. ಈ ಸ್ಟೇಜಲ್ಲಿ ಫುಲ್ ಸಣ್ಣ ಉರಿ ಮಾಡಿಬಿಡ್ಬೇಕು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಸೊ ಸಣ್ಣ ಉರಿ ಮಾಡಿಬಿಟ್ಟು ಕ್ಲೋಸ್ ಮಾಡಿಬಿಡ್ತೀನಿ, ಬೇಯ್ತಾ ಇರಲಿ. ಅಷ್ಟರಲ್ಲಿ ಗ್ರೇವಿಗೆ ರೆಡಿ ಮಾಡ್ಕೊತೀನಿ. ಸೊ ಗ್ರೇವಿಗೆ ಪೆಪ್ಪರ್ ಚಿಕನ್ ಮಾಡೋಣ ಅಂತ. ಗ್ರೇವಿಗೆ ಅಂದರೆ ಎಲ್ಲ ರುಬ್ಕೊಂಡು ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಪೆಪ್ಪರ್ ಚಿಕನ್ ಮಾಡ್ಕೊತೀನಿ. ಇವಾಗ ಇಲ್ಲಿ ಪೆಪ್ಪರ್ ಚಿಕನ್ ಮಾಡ್ಕೊಳಕ್ಕೆ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಹಸಿಮೆಣ್ಸಿನ್ಕಾಯಿ, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಕರಿಬೇವು, ಮೆಣಸು ಪೌಡರ್ ಇದೆ, ಮತ್ತು ನಿಂಬೆಹಣ್ಣು, ಹುಳಿ ನೋಡ್ಕೊಂಡು ಹಾಕ್ಕೋಬೇಕು. ಇಷ್ಟು ಪೆಪ್ಪರ್ ಚಿಕನ್ಗೆ. ಇಲ್ಲಿ ಚಿಕನ್ನು ಕೂಡ ತೊಳೆದಿಟ್ಕೊಂಡಿದ್ದೀನಿ. ಬನ್ನಿ ಪ್ರಿಪೇರ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇವಾಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಕರಿಬೇವು ನೀವು ಇನ್ನೊಂದು ಸ್ವಲ್ಪ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಆ್ಯಂಡ್ ಬೆಳ್ಳುಳ್ಳಿನೂ ಕೂಡ, ಬೆಳ್ಳುಳ್ಳಿ ಜಜ್ಕೊಂಡು ಅದ್ರ ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಇದು ಸ್ವಲ್ಪ ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಇದು ಕೂಡ ಚೆನ್ನಾಗಿ ಬಾಡಿಸ್ಕೋಬೇಕು. ಇವಾಗ ಇದಕ್ಕೆ ವಾಶ್ ಮಾಡಿಟ್ಕೊಂಡಿರೋ ಚಿಕನ್ನು ಚಿಕನ್ ಹಾಕ್ಕೊಂಡು ಇದಕ್ಕೆ ಇವಾಗ ಪೆಪ್ಪರ್ ಪೌಡರು ಮತ್ತು ಸಾಲ್ಟ್ ಹಾಕ್ಕೋಬೇಕು. ಇವಾಗ ಇವಾಗ ನೋಡಿ ಚಿಕನ್ ಹಾಕ್ಕೊಂಡಿದ್ದೀನಿ. ಪೆಪ್ಪರ್ ಪೌಡರು ಮತ್ತು ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಅರಿಶಿನ ಪೌಡರು ಅರಿಶಿನ ಪೌಡರ್ ಸ್ವಲ್ಪ ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡ್ರೆ ಅದೊಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಇವಾಗ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ನೀರಲ್ಲಿ ಸ್ವಲ್ಪ ಬೇಯಲಿ. ಆಮೇಲೆ ಲಾಸ್ಟಲ್ಲಿ ನಿಂಬೆಹಣ್ಣು ರಸ ಹಾಕ್ಕೋಬೇಕು. ಈ ಪ್ಯಾಕೇಜ್ ಬಂದು ಜೆಪ್ಟೋನಲ್ಲಿ ಇವತ್ತು ಫ್ರಿಜ್ ಸ್ಟೋರೇಜ್ ಬಾಕ್ಸ್ ಥರ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ಯಾವ ರೀತಿ ಇದೆ ಅಂತಂದ್ಬಿಟ್ಟು. ಈ ಥರ ಸೈಡ್ಸಲ್ಲಿ ಇಟ್ಕೊಳೋದು. ಬಟ್ ಬೇರೆ ಸ್ಟೋರೇಜ್ ಬಾಕ್ಸನ್ನು ಆರ್ಡ್ರ್ ಮಾಡಿದ್ದೆ, ಬಟ್ ಅದು ಯಾಕೋ ವರ್ತಲ್ಲ ಅಂತ ಅನ್ನಿಸ್ತು. ಟೂ ಫಿಫ್ಟಿ ರುಪೀಸಿಗೆ ತ್ರೀ ಪೀಸಸ್ಸು. ಬಟ್ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಸಿಕ್ಸ್ ಪೀಸಸ್ ಅಂತ ತೋರಿಸಿದ್ರು ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ದೆ. ಆಮೇಲೆ ಕ್ಯಾನ್ಸಲ್ ಮಾಡಿ ಬರೀ ಇದು ಒಂದು ಇಟ್ಕೊಂಡಿದ್ದೀನಿ. ಇನ್ನೊಂದು ನಾನು ಮೀಶೋನಲ್ಲಿ ಆರ್ಡ್ರ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ ನಾನು. ಸೊ ಈ ಥರ ಬರುತ್ತೆ ಸೈಡ್ಸಲ್ಲಿ, ಫ್ರಿಡ್ಜ್ ಸೈಡ್ಸಲ್ಲಿ ಇಟ್ಕೊಳಕ್ಕೆ. ಸೊ ನಾನು ಅದು ಫ್ರಿಡ್ಜ್ ಆರ್ಗನೈಸೇಷನ್ ವಿಡಿಯೋ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆವಾಗ ನಾನು ನಿಮಗೆ ಎಲ್ಲಿಡ್ತೀನಿ ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇದು ಬಂದು ಒನ್ ಸೆವೆಂಟಿ ನೈನ್ ರುಪೀಸಿಗೆ ಸಿಕ್ಸ್ ಪೀಸಸ್ ಏನೋ. ಸೊ ನೋಡಿ ಈ ಥರ ಇದೆ, ಗಟ್ಟಿ ಇದೆ, ಚೆನ್ನಾಗಿದೆ. ಈ ಥರ ಬರುತ್ತೆ. ಇದು ಝೆಪ್ಟೋನಲ್ಲಿ ಮಾಡ್ಕೊಂಡಿದ್ದು. ನಿಮಗಿದು ಮೀಶೋನಲ್ಲೂ ಸಿಗುತ್ತೆ, ತುಂಬಾ ಚೆನ್ನಾಗಿದೆ ಮೀಶೋನಲ್ಲೂ. ಸೊ ಇದು ಒಂದು ಒಂದು ಸಿಕ್ಸ್ ಪೀಸಸ್ ಆರ್ಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸೊ ಇವಾಗ ಹಂಗೆ ಎತ್ತಿಟ್ಕೊಂಡಿದ್ದೀನಿ ನಾನು ನೋಡಿ. ಇವಾಗ ಇದು ಎತ್ತಿ ಎತ್ತಿಟ್ಕೊತೀನಿ. ಸೊ ನೆಕ್ಸ್ಟ್ ಪ್ಯಾಕೇಜಸ್ ಬಂದಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ಪೆಪ್ಪರ್ ಚಿಕನಿಗೆ ಇಟ್ಕೊಂಡಿದ್ದೆ ಅಲ್ವಾ, ಅದೇನಾಗಿದೆ ನೋಡೋಣ ಬನ್ನಿ. ಇದಿನ್ನೂ ನೀರೆಲ್ಲ ಕಮ್ಮಿ ಆಗಿ ಗಟ್ಟಿ ಆಗಬೇಕು, ಅಂದರೆ ಫುಲ್ಲು ನೀರೆಲ್ಲ ಶ್ರಿಂಕ್ ಆಗಬೇಕು. ಆಮೇಲೆ ಇದಕ್ಕೆ ಲಾಸ್ಟಲ್ಲಿ ನಿಂಬೆಹಣ್ಣು ರಸ ಹಾಕೋದು. ಇದಿನ್ನೂ ಶ್ರಿಂಕ್ ಆಗಬೇಕು ನೀರು. ಇವಾಗ ನೋಡಿ ಇದು ನೀರೆಲ್ಲ ಚೆನ್ನಾಗಿ ಹೀರ್ಕೊಂಡಿದೆ, ನೀರೆಲ್ಲ ಕಂಪ್ಲೀಟಾಗಿ ಹೀರ್ಕೊಂಡಿದೆ. ಇವಾಗ ಇದಕ್ಕೆ ನಿಂಬೆಹಣ್ಣು ರಸ ಒಂದು ಫುಲ್ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇವಾಗ ನಿಂಬೆಹಣ್ಣು ಹುಳಿ ಹಾಕೊಂಡ್ಮೇಲೆ ಒಂದು ರೌಂಡ್ ಮಿಕ್ಸ್ ಮಾಡಿ ಒಂದೆರಡು ನಿಮಿಷಕ್ಕೆ ಆಫ್ ಮಾಡಿಬಿಡಬೇಕು. ಸೊ ಪೆಪ್ಪರ್ ಚಿಕನ್ ರೆಡಿಯಾಗಿದೆ. ಈ ಕಡೆ ಬಿರಿಯಾನಿನೂ ಕೂಡ ರೆಡಿಯಾಗಿದೆ. ಇವಾಗ ಇಲ್ಲಿ ಬಿರಿಯಾನಿ ಕೂಡ ರೆಡಿಯಾಗಿದೆ. ನೋಡಿ ಚೆನ್ನಾಗಿ ಉದ್ರುದ್ರಾಗಿ ಚೆನ್ನಾಗಾಗಿದೆ. ಸೊ ತಿನ್ನೋದಷ್ಟೇ. ಇವಾಗ ನನ್ನ ಹಸ್ಬೆಂಡಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಅವ್ರು ಬಂದಿದ ತಕ್ಷಣ ತಿನ್ನೋದು. ಟೈಮ್ ಆಲ್ರೆಡಿ ಟೆನ್ ತರ್ಟಿ ಆಗ್ತಾ ಬರ್ತಾಯಿದೆ. ಸೊ ಅವ್ರು ಬಂದಿದ ತಕ್ಷಣ ಊಟ ಮಾಡೋದೇನೆ.
ಸೊ ನೋಡಿ, ಬಿರಿಯಾನಿ, ಮೊಸರು ಬಜ್ಜಿ ಮತ್ತು ಪೆಪ್ಪರ್ ಚಿಕನ್ ರೆಡಿಯಾಗಿದೆ. ಅಷ್ಟರಲ್ಲಿ ತಿಂತಾ ಇರ್ತೀನಿ. ಆನ್ the way ಇದೆ ನಮ್ಮ ಹಸ್ಬೆಂಡು. ಅವ್ರು ಬಂದಿದ ತಕ್ಷಣ ಅವ್ರಿಗೂ ಹಾಕೊಂಡು ಕೊಡಬೇಕು. ಬಾ ಸುಜು, ತಿನ್ನೋಣ ಬಾ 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 ಬಾ.
ಸೊ ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ. ಸೊ ಇವತ್ತಿನ ಒಂದು ನನ್ನ ನೈಟ್ Routine ನಾನು ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Bye.